ನಮಸ್ಕಾರ, ನಮ್ಮ ಕನ್ನಡ ನಾಡು ಯೂಟ್ಯೂಬ್ ಚಾನಲ್ ವೀಕ್ಷಕರಿಗೆ ಸ್ವಾಗತ ಹೇಳ್ತಾ, ಸೊ ನಾನಿವತ್ತು ಒಂದು ವಿಶೇಷವಾದಂಥ ಬಳ್ಳಿನ ತೋರಿಸೋದಕ್ಕೆ ಬಂದಿದ್ದೀನಿ. ಸೊ ನೋಡ್ಬೋದು, ತುಂಬ ಕಷ್ಟಪಟ್ಟು ಹುಡುಕಿ ಹುಡುಕಿ ಬಂದೆ. ಸೊ ನೋಡಿರ್ತೀರ ನೀವು ಊರಲ್ಲೇ ಸಿಗ್ತಕ್ಕಂಥ, ಮಾರ್ಕೆಟಲ್ಲಿ ಸಿಗ್ತಕ್ಕಂಥ ಮಳ್ಳೆ ಗಿಡನ, ನೀವು ಕಾಡಲ್ಲಿ ಸಿಗ್ತಕ್ಕಂಥ ಮಳ್ಳೆ ಗಿಡನ ನೀವು ಯಾವತ್ತೂ ನೋಡಿರೋದಕ್ಕೆ ಸಾಧ್ಯನೇ ಇಲ್ಲ. ಸೊ ನಾನಿವತ್ತು ನಿಮಗೆ ತೋರಿಸ್ತೀನಿ. ಸೊ ಇದರಲ್ಲಿ ಹೂ ಇಲ್ಲ, ದಯವಿಟ್ಟು, ಯಾಕಂದರೆ ಇದು ಸೀಸನ್ ಅಲ್ಲ, ಹಾಗಾಗಿ ಇದು ಹೂವನ್ನು ಬಿಟ್ಟಿಲ್ಲ. ಸೊ ಹೂವು ಬಿಟ್ಟಲ್ಲಿ ಮತ್ತೊಮ್ಮೆ ವೀಡಿಯೋ ಮಾಡ್ತೀನಿ. ಹಾಗೆ ನೋಡಿ, ಇದು ಕಾಡು ಮಳ್ಳೆ ಗಿಡ. ಸೊ ನೋಡಿ, ಬೇಲಿ ಒಳಗಡೆ ಇತ್ತು. ಸೊ ಹಾಗಾಗಿ ಆ ಎಲೆಗಳೆಲ್ಲ ಉದುರಿರೋದ್ರಿಂದ ಎಲೆ ಒಂದು ಹಳದಿ ಕಲರ್ ಆಗಿದೆ, ಧೂಳು ಬೇರೆ ಜಾಸ್ತಿ ಇರುತ್ತೆ. ಸೊ ನೋಡಿ ಸ್ನೇಹಿತರೆ, ಇದು ಕಾಡು ಮಳ್ಳೆ ಗಿಡ ಅಂತ. ಬಳ್ಳಿ ಥರ ಹಬ್ಬುತ್ತೆ, ಸೇಮ್ ಟು ಸೇಮ್ ಊರಲ್ಲಿ ಮಳ್ಳೆ ಗಿಡ ಯಾವ ಥರ ಬರುತ್ತೋ ಅದೇ ಥರ. ಆದರೆ ಊರಲ್ಲಿ ಅಗಲವಾದಂಥ ಎಲೆಗಳು ಇರುತ್ತೆ. ಸೊ ಇದರಲ್ಲಿ ಈ ನೀರಿನ ಅಂಶ ಕಡಿಮೆ ಇರೋದ್ರಿಂದ ಅದು ಗಾತ್ರದಲ್ಲೂ ಸಹ ಚಿಕ್ಕದಾಗಿದೆ. ಸೊ ನೋಡಿ, ಈ ಥರ ಬಳ್ಳಿ ಥರ ಹಬ್ಬಿಕೊಂಡು ಹೋಗುತ್ತೆ ನೋಡಿ. ಸೊ ಇದು ಕಾಡು ಮಳ್ಳೆ ಗಿಡ. ಒಳ್ಳೆ ಹೂವಿನ ಥರನೇ ಹೂವು ಬಿಡುತ್ತೆ, ಆದರೆ ಆ ಕಾಡಲ್ಲಿ ಬಿಡ್ತಕ್ಕಂಥದ್ದು ಗಾತ್ರದಲ್ಲಿ ಸೊ ಒಂದು ಸ್ವಲ್ಪ ಚಿಕ್ಕದಾಗಿರುತ್ತೆ. ಆಕಾರ ಪೂರ್ತಿ ಡಿಟ್ಟೋ ಡಿಟ್ಟೋ ಮಳ್ಳೆ ಗಿಡನೇ ಆಗಿರ್ತದೆ. ಸೊ ನೋಡಿದ್ರಲ್ಲ ಸ್ನೇಹಿತರೆ, ಸೊ ನಿಮಗೆ ಕಾಡು ಮಲ್ಲಿಗೆ ತೋರಿಸಿಲ್ಲ. ಸೊ ಅದ್ರ ಬಗ್ಗೆನೂ ಸಹ ನಾನು ಹುಡುಕ್ತಾ ಇದ್ದೀನಿ, ಯಾಕಂದರೆ ಈಗ ತೋರಿಸಿದ್ರೆ ನಿಮಗೇನು ಅನಿಸೋದಿಲ್ಲ. ಸೊ ಅದನ್ನು ಒಂದಿಷ್ಟು ಮುಂಗಾರಲ್ಲಿ ಮಳೆ ಬಿದ್ದು ಒಂದು ಸ್ವಲ್ಪ ದಿನ, ಅವರೇಜ್ ಒಂದು ಮೇ ಜೂನ್ ತಿಂಗಳಲ್ಲಿ ತುಂಬ ಚೆನ್ನಾಗಿರ್ತವೆ ಸಸ್ಯಗಳು. ಯಾಕಂದರೆ ಆವಾಗ ಹೊಸ್ದಾಗಿ ಚಿಗುರಿರ್ತವೆ, ಹೊಸ ಎಲೆ, ಒಂದು ಹೊಸ ಕಳೆ ಇರ್ತದೆ ಆ ಗಿಡಗಳಲ್ಲಿ. ಸೊ ನೋಡಿ ಸ್ನೇಹಿತರೆ, ಸೊ ಆ ಟೈಮಲ್ಲಿ ನಿಮಗೆ ಆ ಒಂದು ಕಾಡು ಮಳ್ಳೆ ಗಿಡನ ತೋರಿಸ್ಬೇಕು ಅಂತ ನನ್ನ ಅನಿಸಿಕೆ. ಸೊ ನೋಡಿದ್ರಲ್ಲ, ಇದು ಕಾಡು ಮಳ್ಳೆ ಗಿಡ. ಸೊ ಇದ್ರ ಬಗ್ಗೆ ತಮಗೇನು ಅನಿಸುತ್ತೆ ದಯವಿಟ್ಟು ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ ಅಂತ ಹೇಳ್ತಾ ಸೊ ನನ್ನ ವೀಡಿಯೋನ ಮುಗಿಸ್ತಾ ಇದ್ದೀನಿ. ಹಾಗೆಯೇ ನನ್ನ ಚಾನಲನ್ನು ಇಲ್ಲಿನವರೆಗೂ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಎಲ್ರಿಗೂ ಧನ್ಯವಾದ. ನನಗೆ ಹೀಗೆ ಸಪೋರ್ಟ್ ಮಾಡ್ತಾಯಿರಿ. ಸೊ ಇನ್ನೂ ಹೆಚ್ಚು ಹೆಚ್ಚು ಕಾಡಲ್ಲಿ ಇರ್ತಕ್ಕಂಥ ಸಸ್ಯಗಳ ಪ್ರಭೇದ ಅವುಗಳ ಒಂದು ಪರಿಚಯ ಮಾಡಿಕೊಡ್ತಾ ಹೋಗ್ತೀನಿ. ಸೊ ದಯವಿಟ್ಟು ಯಾರಿಗೆಲ್ಲ ನನ್ನ ಚಾನಲ್ಲು ಹಾಗೆ ನನ್ನ ವೀಡಿಯೋ ಇಷ್ಟ ಆಗ್ತವೆ ದಯವಿಟ್ಟು ಒಂದೊಂದು ಲೈಕ್ ಕೊಡಿ. ಸೊ ನಿಮ್ಮ ಸಪೋರ್ಟು ನನಗೆ ಮುಂದಿನ ಒಂದು ಮುಂದೆ ಹೋಗೋದಕ್ಕೆ ತುಂಬ ಅನುಕೂಲ ಆಗ್ತದೆ. ಯಾಕಂದರೆ ನಿಮ್ಮ ಸಪೋರ್ಟ್ ನನ್ನ ಮೇಲಿದೆ ಅಂದರೆ ಸೊ ನನಗೂ ಒಂದು ಸ್ಪಿರಿಟ್ ಇರುತ್ತೆ, ಒಂದು ಉತ್ಸಾಹ ಇರ್ತದೆ. ಹಾಗಾಗಿ ದಯವಿಟ್ಟು ಎಲ್ಲರೂ ಸಪೋರ್ಟ್ ಮಾಡಿ. ಯಾರು ನಿಮ್ಮ ಒಂದು ನಿಮ್ಗೇನು ಅನಿಸುತ್ತೆ ಈ ಒಂದು ವಿಡಿಯೋ ಬಗ್ಗೆ ದಯವಿಟ್ಟು ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಸೊ ಯಾಕಂದರೆ ನೀವು ಬ್ಯಾಡ್ ಕಮೆಂಟ್ ಆದರೂ ಹಾಕಿ, ಗುಡ್ ಕಮೆಂಟ್ ಆದರೂ ಹಾಕಿ, ಸೊ ಅದರಿಂದ ಸೊ ನನಗೆ ಏನೆಲ್ಲ ತಿದ್ಕೋಬೇಕು ಸೊ ಅದಕ್ಕೆ ಅನುಕೂಲ ಆಗುತ್ತೆ ಅಂತ ಹೇಳ್ತಾ ನನ್ನ ವೀಡಿಯೋನ ಮುಗಿಸ್ತಾ ಇದ್ದೀನಿ. ಧನ್ಯವಾದಗಳು.